ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. karnataka ರಾಜ್ಯದಲ್ಲಿ 20 ಲಕ್ಷ ಕೋಟಿ ರೂಪಾಯಿಯ ಹಗರಣ ಎಂದರೆ ನಿಮಗೆ ಎಲ್ಲ ಬೆಚ್ಚಿ ಬೀಳಿಸುವಂಥ ಇದೊಂದು ಸ್ಫೋಟಕ ಸುದ್ದಿ ಇವತ್ತು ನಂಬರ್ 1 ಚಾನಲ್ದಿಂದ ಬಹಿರಂಗಗೊಳ್ತಾ ಇದೆ. ಇದನ್ನು ಯಾರು ಯಾವುದೇ ಇದರಲ್ಲಿ ಇಲ್ಲಿಯವರೆಗೆ ತೋರಿಸಿಲ್ಲ. ಇದು 20 ಲಕ್ಷ ಕೋಟಿ ರೂಪಾಯಿ ಹಗರಣ ಏನಂದರೆ ನೀವು ಬೆಚ್ಚಿ ಬೀಳ್ತೀರಾ. ಇದಕ್ಕೆ karnataka ಸರ್ಕಾರ BJP ಇದೆ, ಭಾರತದಲ್ಲಿ BJP ಸರ್ಕಾರ ಇದೆ. ಇದನ್ನು ತಕ್ಷಣ CBIಗೆ ಒಪ್ಪಿಸಿದ್ರೆ ಇದರಲ್ಲಿ ಯಾವ್ಯಾವ ದೊಡ್ಡ ದೊಡ್ಡ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಜೈಲು ಕಂಬಿ ಎಣಿಸಬೇಕಾದಂಥ ಇವತ್ತು ಪ್ರಸಂಗ ಎದುರಿಸಬೇಕಾಗತ್ತೆ. ಸಾರಾ ಕಾಮ್ ಅಲ್ಲಾಕೆ ನಾಮ್ ಅಂದಂಗೆ 20 ಲಕ್ಷ ಕೋಟಿ ರೂಪಾಯಿ ಹಗರಣ ದಿವಾಳಿ ಮಾಡಿದ್ದಾರೆ. karnataka ರಾಜ್ಯದ ಮುಸಲ್ಮಾನ ಬಾಂಧವರಿಗೆ, ಅಲ್ಪಸಂಖ್ಯಾತರಿಗೆ ಅನೇಕ ಸೌಲಭ್ಯ ಕೊಡುವ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜುಗಳನ್ನು ಸಹಿತ ಸ್ವಾಹ ಮತ್ತು ನುಂಗಿ ಹಾಕಿದಂಥ ಇಂಥ ಒಬ್ಬ ದೊಡ್ಡ ಫಟಿಂಗರ ತಾಣ ಕರ್ನಾಟಕದಲ್ಲಿ ಇದೆ ಅಂದರೆ ಆ ವಕ್ಫ್ ಆಸ್ತಿ ನುಂಗಿದವರು ಯಾರು, ಆ ವಕ್ಫ್ ಆಸ್ತಿಯನ್ನು ಯಾರ್ಯಾರು ಪರಭಾರೆ ಮಾಡ್ಕೊಂಡಿದ್ದಾರೆ? ಇವತ್ತು ಸ್ಕ್ರೀನ್ ಮೇಲೆ ನಿಂತ್ಕೊಂಡು ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ, ತಮ್ಮ ತಮ್ಮ ಪಕ್ಷದ ಪರವಾಗಿ ದೊಡ್ಡ ವೇದ ವಾಕ್ಯಗಳನ್ನು ಹೇಳ್ತಾರೆ. ಆದರೆ ಅವರು ಎಷ್ಟು ಕೋಟಿ ವಕ್ಫ್ ಆಸ್ತಿಯನ್ನು ನುಂಗಿದ್ದಾರೆ ಅದನ್ನು ಸಾರಾಂಶವಾಗಿ ಇವತ್ತು ಬಹಿರಂಗಗೊಳ್ತಾ ಇದೆ ನಂಬರ್ 1 ಚಾನಲ್ ಮುಖಾಂತರ. ವೀಕ್ಷಕರೇ, ಇದು ಯಾಕೆ ಮಹತ್ವದ ಸುದ್ದಿ ಹೇಳ್ತಾ ಇದ್ದೀನಿ, ಮುಸಲ್ಮಾನ ಬಡ ಬಾಂಧವರಿಗೆ ವಕ್ಫ್ ಅಂತ ಒಂದು karnataka ಸರ್ಕಾರ, ಭಾರತ ಸರ್ಕಾರ ಒಂದು ವಕ್ಫ್ ಬೋರ್ಡ್ ಕಾಯ್ದೆಯನ್ನು ತಯಾರು ಮಾಡಿತ್ತು. ವಕ್ಫ್ಗಂದ್ರೆ ಅಲ್ಲಿ ಯಾವುದೇ ಸರ್ಕಾರದ ಅಧೀನಕ್ಕೊಳಪಟ್ಟ ಮಸೀದಿ ಮತ್ತು ದರ್ಗಾಗಳ ಆಸ್ತಿಗಳ ಸ್ವಾಧೀನತೆಯ ಮಾಲೀಕತ್ವದ ಕಂಟ್ರೋಲಿಂಗ್ ಅಂದರೆ ವಕ್ಫ್ ಬೋರ್ಡ್. ಆ ವಕ್ಫ್ ಬೋರ್ಡ್ ಏನು ಮಾಡ್ತಾ ಇದೆ ಇವತ್ತು? ಕಣ್ಮುಚ್ಚಿ ಕೂಡ್ತಾ ಇದೆ. ಬಾಹ್ಯ ಬೆಂಬಲಿಗರಿಗೆ, ಬಾಹ್ಯ ಉಳ್ಳವರಿಗೆ, ತನ್ನ ಮನಿ ಪವರ್, ಮಸಲ್ ಪವರ್ ತಾಕತ್ತಿದ್ದವರಿಗೆ ಆ ಆಸ್ತಿಗಳನ್ನು ಪರಭಾರೆ ಮಾಡಿ ಇವತ್ತು ಬೆಂಗಳೂರು ನಗರದಲ್ಲಿಯೇ ಇವತ್ತು 1 ಲಕ್ಷ ಕೋಟಿ ರೂಪಾಯಿ ಆಸ್ತಿಯನ್ನು ವಕ್ಫ್ ಬೋರ್ಡ್ ನುಂಗಿ ಹಾಕಿದ್ದಾರೆ. ಹೇಗೆ ನುಂಗಿ ಹಾಕಿದ್ದಾರೆ ಆ ಕುಳಗಳು? ತಮ್ಮ ರಾಜಕೀಯ ಒತ್ತಡ ಮತ್ತು ತಮ್ಮ ರಾಜಕೀಯ ಮಂತ್ರಿಗಿರಿಯ ಲಾಬಿಯಿಂದ ಇವತ್ತು ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಸಮುದ್ರದಂತೆ ಇರುವ ವಕ್ಫ್ ಬೋರ್ಡನ್ನು ನುಂಗಿ ಹಾಕಿದ್ದು ನಮ್ಮ ದೃಶ್ಯದಲ್ಲಿ ಕೆಲವು ತುಣುಕುಗಳನ್ನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇದಕ್ಕೆ karnataka ರಾಜ್ಯದ ಅಲ್ಪಸಂಖ್ಯಾತರ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಅನ್ವರ್ ಮಾನಿಪಾಡಿ ಅವರನ್ನು ನೇರ ಸಂಪರ್ಕಕ್ಕೆ ನಾವು ಬಂದಾಗ ಅವರು ಏನು ಮಾತಾಡಿದ್ದಾರೆ, karnataka ಹೈಕೋರ್ಟ್ ಏನು ನಿರ್ಣಯ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಏನು ನಿರ್ಣಯ ಕೊಟ್ಟಿದೆ, ಆ ನಿರ್ಣಯದ ಪ್ರಕಾರ ಇವತ್ತು ಎಲ್ಲ ಜಪ್ತಾಗಿ CBI ತನಿಖೆ ಆದರೆ ಇವತ್ತು ದೊಡ್ಡ ದೊಡ್ಡ ಕುಳಗಳು ವಕ್ಫ್ ಬೋರ್ಡ್ ಆಸ್ತಿ ನುಂಗಿದವರು ಜೈಲಿಗೆ ಹೋಗಬೇಕಾಗತ್ತೆ. ಇವತ್ತು ಅದಕ್ಕೆ ಒಂದು ಜ್ವಲಂತ ಉದಾಹರಣೆ ತೆಗೆದುಕೊಂಡು ಬಂದಿದ್ದೀನಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಒಂದು ಅಲಿ ಆದಿಲ್ ಶಾಹಿಯ ಪುರಾತನ ಕಾಲದ ಒಂದು ಮಸೀದಿ ಇದೆ ವೀಕ್ಷಕರೇ. ಅದಕ್ಕೆ ಅಪಾರ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ. ಪ್ರಾಚೀನ ವಾಸ್ತು ಇಲಾಖೆ ಅದಕ್ಕೆ ಎಲ್ಲ ಉಸ್ತುವಾರಿ ಮಾಡಬೇಕು. ವಕ್ಫ್ ಬೋರ್ಡ್ ತನ್ನಲ್ಲಿ ಸ್ವಾಧೀನಪಡಿಸಿಕೊಂಡು ಅದನ್ನು ಅಲ್ಲಿ ಏನು ಕೆಲಸ ಮಾಡಿದೆ, ಇವತ್ತು ಆ ಗೋಪುರಗಳಲ್ಲಿ ಯಾವ ರೀತಿ ಗಿಡಗಂಟಿಗಳು ಬೆಳೆದು ಆ ಪ್ರಾಚೀನ ವಸ್ತು ಒಂದು ಪುರಾತತ್ವ ಇಲಾಖೆಯ ನಿರ್ಲಕ್ಷ್ಯದಿಂದ ಹಾಳಾಗುತ್ತಿರುವುದು, ಅದನ್ನು ಯಾರು ಕಬ್ಜಾ ಮಾಡಿದ್ದಾರೆ, ಅದರ ಆಸ್ತಿ ಯಾರು ನುಂಗ್ತಾ ಇದ್ದಾರೆ, ಯಾರು ಕಬಳಿಸ್ತಾ ಇದ್ದಾರೆ, ಅವು ಎಲ್ಲವನ್ನ ಇವತ್ತು CBI ತನಿಖೆ ಮುಖಾಂತರ ಬಹಿರಂಗಗೊಂಡ್ರೆ ಅನ್ವರ್ ಮಾನ್ಪಾಡಿ ಅವರು ತಮ್ಮ ನಿಜಾಂಶದಿಂದ ಸತ್ಯದಿಂದ ಸದನ ಸಮಿತಿಗೆ ಒಂದು ಆಯೋಗದ ಮುಖಾಂತರ ಒಂದು ವರದಿ ಒಪ್ಪಿಸಿದ್ರು. ಅವರು ವರದಿ ಒಪ್ಪಿಸಿದ ತಕ್ಷಣ ಆ ವರದಿ ಮಂಜೂರಾತಿಯಲ್ಲಿ ಬಂದಿದೆ. ಈಗ ಮಾಡೋದೇನು karnataka ಸರ್ಕಾರ? ಮಾನ್ಪಾಡಿ ಅನ್ವರ್ ಅವರು BJPಯ ಸಕ್ರಿಯದಲ್ಲಿ ತೊಡಗಿಕೊಂಡವರು. ಅವರು ಇದೊಂದು ನಿಜಾಂಶವನ್ನ ತಮ್ಮ ಬಡ ಮುಸಲ್ಮಾನ ಬಾಂಧವರಿಗೆ ಏನು ಕೊಡುಗೆ ಕೊಡಬೇಕು, ವಕ್ಫ್ ಬೋರ್ಡು 16 ಇಂಜಿನಿಯರಿಂಗ್ ಕಾಲೇಜು, 4 ಮೆಡಿಕಲ್ ಕಾಲೇಜುಗಳನ್ನು ತಯಾರು ಮಾಡುವಂಥ ವಕ್ಫ್ ಬೋರ್ಡ್ ಇವತ್ತು ಏನಾಗಿದೆ? ಅಲ್ಲಿ ವಕ್ಫ್ ಬೋರ್ಡ್ ಕನಿಂಗ್ಯಾಮ್ ರಸ್ತೆಯಲ್ಲಿರುವಂಥ ಕಚೇರಿಗೆ ಹೋದರೆ ಅಲ್ಲಿ ದೈನಂದಿನವಾಗಿ ಪ್ರತಿ ಮಸೀದಿಯಲ್ಲಿ ಎರಡು ಎರಡು ಗುಂಪುಗಳನ್ನು ಜಗಳ ಹಚ್ಚಿ ಅವರಿಂದನೂ ದುಡ್ಡು ಪಡೆಯೋದು, ಇವರಿಂದನೂ ದುಡ್ಡು ಪಡೆಯೋದು, ಯಾವುದೂ ಕೆಲಸವನ್ನು ಅದನ್ನು ಇತ್ಯರ್ಥ ಮಾಡಲಾರದಂಥ ಒಂದು ಬೆಗ್ಗನ್ಸ್ ಕುಳಗಳು ಅಲ್ಲಿ ಬೇರು ಬಿಟ್ಟಿದ್ದಾವೆ. ಅದನ್ನು ಬರ್ಖಾಸ್ತಾಗಬೇಕು, ವಕ್ಫ್ ಬೋರ್ಡ್ ರದ್ದುಗೊಳಿಸಬೇಕು, ವಕ್ಫ್ ಬೋರ್ಡ್ ಮೇಲೆ CBI ದಾಳಿ ಆಗಬೇಕು. ಇವೆಲ್ಲವನ್ನ ಸರ್ಕಾರಿ ಆಸ್ತಿಯನ್ನ karnataka ಸರ್ಕಾರ ಸ್ವಾಧೀನಪಡಿಸಿಕೊಳ್ಳಬೇಕು. ಆ ಸ್ವಾಧೀನಪಡಿಸಿಕೊಟ್ಟಂತ ಆ ಆಸ್ತಿಯನ್ನ ಪರಭಾರೆ ಮಾಡಿದರೆ ಬಡ ಮುಸಲ್ಮಾನ ಬಾಂಧವರಿಗೆ ವಕ್ಫ್ ಬೋರ್ಡ್ದ ಆಸ್ತಿಯಲ್ಲಿ ಯಾವ ರೀತಿ ಸವಲತ್ತುಗಳು ಸಿಗುತ್ತವೆ ಅನ್ನೋದನ್ನ ನೀವೇ ಕಾದು ನೋಡ್ಬೇಕಾಗತ್ತೆ. ಇವತ್ತು ನೋಡಿ, ಭಾರತ ದೇಶದಲ್ಲಿ 5,000 ಕೋಟಿ ರೂಪಾಯಿ ಹಗರಣ ಆದದ್ದು ದೊಡ್ಡದಂತ ತಿಳ್ಕೊತೀವಿ. 1992ರಲ್ಲಿ ಹರ್ಷದ್ ಮೆಹ್ತಾ ಮಾಡಿದ್ರು. 1990-91ರಲ್ಲಿ 100 ಕೋಟಿ ರೂಪಾಯಿ ಹವಾಲ ಹಗರಣ ದೊಡ್ಡದಂತೀವಿ. 100ರಿಂದ 200 ಕೋಟಿ ಬೋಫೋರ್ಸ್ ಹಗರಣ ಅಂತೀವಿ. 80ರಲ್ಲಿ 14,000 ಕೋಟಿ ರೂಪಾಯಿ 2009ರಲ್ಲಿ ಸತ್ಯಂ ಕಂಪ್ಯೂಟರ್ ಅಂತ ಹೇಳ್ತೀವಿ ವೀಕ್ಷಕರೇ. 20,000 ಕೋಟಿ ರೂಪಾಯಿ 2002ರಲ್ಲಿ ಕರೀಂ ಲಾಲಾ ಹಗರಣ ಆಯಿತು. ಅದನ್ನ ಬಹಳ ದೊಡ್ಡದಂತ ನಾವು ತಿಳ್ಕೊತಾ ಇದ್ದೀವಿ. 70,000 ಕೋಟಿ 2010ರಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟ ಹಗರಣವಾಯಿತು. ಅದು ಸಹಿತ ನಾವು ಬಹಳ ದೊಡ್ಡದಂತ ತಿಳ್ಕೊಂಡಿವಿ. 1,76,000 ಕೋಟಿ ರೂಪಾಯಿ 2G ತರಂಗಗುಚ್ಛ ಹಗರಣ 2008ರಲ್ಲಿ ಆಯಿತು. ಅದು ಒಂದು ದೊಡ್ಡ ಹಗರಣ ಅಂತ ನಾವು ತಿಳ್ಕೊತೀವಿ. 2 ಲಕ್ಷ ಕೋಟಿ, ಈಗ 1,86,000 ಕೋಟಿ 2012ರಲ್ಲಿ ಕಲ್ಲಿದ್ದಲು ಹಗರಣ ಆಯಿತು. ಅದನ್ನು ಬಹಳ ದೊಡ್ಡದಾಗಿ ತಿಳ್ಕೊತೀವಿ. ಮೇವು ಹಗರಣ ಆಯಿತು 900 ಕೋಟಿ ಲಾಲು ಪ್ರಸಾದ್ ಯಾದವ್ದು, ಅದನ್ನು ದೊಡ್ಡದಾಗಿ ತಿಳ್ಕೊತೀವಿ. ಆದರೆ ಇವತ್ತು ಭಾರತ ದೇಶದಲ್ಲಿ ದೊಡ್ಡ ಹಗರಣ ಯಾವುದು ಗೊತ್ತಾ? 2 ಲಕ್ಷ ಕೋಟಿ ರೂಪಾಯಿಯ ಹಗರಣ. ಅದು ವಕ್ಫ್ ಬೋರ್ಡ್ದಿಂದ ಕಬಳಿಸಿದ್ದಾರೆ ಆಸ್ತಿ ಪಾಸ್ತಿಯನ್ನ. ಅದನ್ನ ಎಲ್ಲವನ್ನ ತನಿಖಾ ಸಂಸ್ಥೆಗಳು, ಸಿಬಿಐ ತಕ್ಷಣ ದಾಳಿ ಮುಖಾಂತರ ಎಲ್ಲ ಆಸ್ತಿ ಪಾಸ್ತಿಗಳನ್ನು ಯಾರ್ಯಾರು ದೊಡ್ಡ ದೊಡ್ಡ ಕುಳಗಳು ವಶಪಡಿಸಿಕೊಂಡಿದ್ದಾರೆ, ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಅದರಿಂದ ಬರುವಂತಹ ಕೋಟ್ಯಾಂತರ ಆದಾಯವನ್ನು ತಮ್ಮ ಜೇಬಿಗೆ ಇಳಿಸುವಂತ ಈ ಮಹಾನುಭಾವರ ವೇದವಾಕ್ಯ ಹೇಳುವವರ ಬಸವಣ್ಣನವರ ತತ್ವವನ್ನು ಸಾರಾಂಶದ ಮುಖಾಂತರ ಹೇಳಿ ಜನಮರಳೋ ಜಾತ್ರೆ ಮರಳೋ ಮಾಡುತ್ತಿರುವ ಈ ಕುಳಗಳನ್ನು ಕಂಬಿಗೆಣಿಸುವಂತ ಅನ್ವರ್ ಮಾನ್ಪಾಡಿ ಮಾಡಿದಂಥ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಅನ್ವರ್ ಮಾನ್ಪಾಡಿ ಅಲ್ಪಸಂಖ್ಯಾತರ ಆಯೋಗದ ಮಾಜಿ ಅಧ್ಯಕ್ಷರು ಸಹಿತ ಇದ್ರು. ಸದನ ಸಮಿತಿಗೆ ವರದಿ ಒಪ್ಪಿಸಿದ್ದಾರೆ. ತನಿಖೆ ಆಗ್ಬೇಕಾದ್ರೆ ಇವತ್ತು karnataka ಸರ್ಕಾರದಲ್ಲಿ ಬಿಜೆಪಿ ಇದೆ, ತಕ್ಷಣ ಸಿಬಿಐಗೆ ಶಿಫಾರಸು ಮಾಡಬೇಕು. ಕೇಂದ್ರ ಸರ್ಕಾರದಿಂದ ಸಿಬಿಐದವರು ಬಂದು ಇವೆಲ್ಲವನ್ನ ತನಿಖೆ ಮಾಡಿದರೆ ಇವತ್ತು karnataka ರಾಜ್ಯದ ವಕ್ಫ್ ಆಸ್ತಿ ನುಂಗಿ ಐಷಾರಾಮಿ ಜೀವನ ಮಾಡಿ ಕೋಟ್ಯಾಂತರ ಆಸ್ತಿ ಪಾಸ್ತಿ ಮಾಡಿದವರ ಹಗರಣ ಬಯಲಿಗೆಳೆಯೋದೊಂದೇ ದಾರಿಯಾಗುತ್ತೆ ವೀಕ್ಷಕರೇ. ಅದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ಒಂದು ಸ್ಟ್ಯಾಚ್ಯೂ ನೋಡಿ, ಆ ಮಸೀದಿಯ ಚಿತ್ರಣ ನೋಡಿ, ಆ ಆಸ್ತಿಯನ್ನ ನುಂಗಿದವರು ಯಾರು, ಅದು ತನಿಖೆ ಆದರೆ ಸಿಬಿಐ ತನಿಖೆ ಮಾತ್ರ ಆಗಬೇಕು. karnataka ರಾಜ್ಯದ ಉಚ್ಚ ನ್ಯಾಯಾಲಯ ಏನ್ ತೀರ್ಮಾನ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಏನ್ ತೀರ್ಮಾನ ಕೊಟ್ಟಿದೆ, ಅನ್ವರ್ ಮಾನ್ಪಾಡಿ ಅವರು ನಮ್ಮ ನಂಬರ್ 1 ಚಾನೆಲ್ ಜೊತೆ ನೇರ ಸಂವಾದದಲ್ಲಿ ಏನ್ ಮಾತಾಡಿದ್ದಾರೆ ಅದನ್ನು ನಾವು ತೋರಿಸ್ಲಿಕ್ಕೆ ಹೋಗ್ತಾ ಇದೀವಿ ವೀಕ್ಷಕರೇ. ಇದು ಒಂದು karnataka ರಾಜ್ಯದ ಮಹಾ ಸ್ಫೋಟಕ ಸುದ್ದಿ. 2 ಲಕ್ಷ ಕೋಟಿ ಹಗರಣ ತನಿಖೆ ಆಗ್ಬೇಕು, ಬಡಬಗ್ಗರಿಗೆ ಇದರ ಪ್ರಯೋಜನ ಕೊಡಬೇಕು ಅನ್ನೋದೇ ನಂಬರ್ 1 ಚಾನಲ್ ಆಶಯ ವೀಕ್ಷಕರೇ. ನಂಬರ್ 1 ಚಾನಲ್ ಇನ್ನೂ ಮಹತ್ವದ ಸುದ್ದಿಗಳಿಗಾಗಿ ನಿರೀಕ್ಷೆ ಮೀರಿ ನಾವು ಇನ್ನೂ ಹೆಚ್ಚಿನ ಸುದ್ದಿ ಪ್ರಸಾರ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಕನ್ನಡದಲ್ಲೇನೆ ಮಾತಾಡ್ತೀನಿ ಸರ್.
ಹಾಗೆ ಮಾತಾಡಿ.
ಹಾ, ಯಾಕಂದ್ರೆ ನಂದು ನಂಬರ್ 1 news ಚಾನಲ್ ಕನ್ನಡದಲ್ಲೇ ಇದೆ, ಅದಕ್ಕೋಸ್ಕರ. ಸರ್, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ನಡೆಯುತ್ತಿರುವ ಒಂದು ವಕ್ಫ್ ಆಸ್ತಿಯ ವಿವಾದ, ಅದನ್ನು ಪುರಾತನ ಕಾಲದಿಂದ ಕಟ್ಟಿದ್ದು ಆಸ್ತಿ.
ಹಾಗೆ ಸರಿ ಸರಿ ಸರಿ. ಹಾಂ ಹಾಂ
ಆ ಆಸ್ತಿಯ ವಾರಸ್ದಾರ ಯಾರು, ಅದನ್ನ ಯಾರು ತಿಂತಾ ಇದ್ದಾರೆ?
ಹಾಂ.
ಈಗ ಎಷ್ಟೋ karnataka ರಾಜ್ಯದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನ ದೊಡ್ಡ ದೊಡ್ಡ ಜನ ಎಲ್ಲ ನುಂಗಿ ಹಾಕಿಬಿಟ್ಟಿದ್ದಾರೆ. ಇದು ಎಲ್ಲ ಎನ್ಕ್ವೈರಿ ಆಗ್ಲಿಕ್ಕೆ ತಾವು ಏನ್ ಕ್ರಮ ಕೊಟ್ಟಿದ್ದೀರಾ ಸರ್? ಏನ್ ಮಾಡ್ತಾ ಇದ್ದೀರಾ ಸರ್ ತಾವು? ಈಗಾಗಲೇ ಸದನ ಸಮಿತಿಯಲ್ಲಿ ನೀವು ಒಂದು ವರದಿ ಕೊಟ್ಟಿದ್ರಿ.
ಈಗ
ಆ ವರದಿ ಪ್ರಕಾರ ಅದು ಸಿಬಿಐ ಎನ್ಕ್ವೈರಿ ಆದ್ರೆ ಮಾತ್ರ ಏನಾದ್ರೂ ಹಗರಣ ಹೊರಗೆ ಬೀಳ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಲ್ಲಿ ಸಿಗ್ಬೋದು.
ಹೌದು, ನಿಜ ನಿಜ ನಿಜ.
ಹಾ, ಹೇಳಿ ಸರ್.
ಈಗ ನಾನು 2012ರಲ್ಲಿ
Sir
minority commission chairman ಆಗಿದ್ದಾಗ ನನಗೆ ದೂರು ಬಂದ ಪ್ರಕಾರ ಎಲ್ಲಾ ಕಡೆ ಹೋದಾಗ ವಕ್ಫ್ ಆಸ್ತಿಗಳನ್ನ ಗಪಳ ಮಾಡ್ತಿದ್ರು.
sir yes yes
ಅದಕ್ಕೋಸ್ಕರ ನಾನು ಎಲ್ಲಾ ಕಡೆ ಹೋಗಿ ಎನ್ಕ್ವೈರಿ ಮಾಡಿ ಪೇಪರ್ಸ್ ಎಲ್ಲ ತೆಗೆದು ನೋಡಿದಾಗ ಮತ್ತು 1998 ಒಂದು ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿದೆ, once Waqf always a Waqf.
ಹಾ ಸರ್, ಹಾ ಸರ್, ಹಾ sir, S,
ಯಾವಾಗ್ಲಾದ್ರೂ ಒಂದು ಸಮಯದಲ್ಲಿ ಯಾವ್ದಾದ್ರು ಒಂದು ಆಸ್ತಿ ಯಾವ್ದಾದ್ರು ಒಂದು ಸರ್ವೆ ನಂಬರ್ ಅದು ಗಜೆಟ್ ನೋಟಿಫಿಕೇಶನ್ ಆಗಿದ್ರೆ, ಅದು ಸರ್ವೆ ರಿಪೋರ್ಟ್ ಬಂದಿದ್ರೆ, ಅದು ಆ ರಿಪೋರ್ಟ್ ನಲ್ಲಿ ಅದು ವಕ್ಫ್ ಆಸ್ತಿ ಇದ್ರೆ ಆ ಆಸ್ತಿ ಯಾವಾಗಲೂ ಪರ್ಮನೆಂಟ್ ಆಗಿ ವಕ್ಫ್ ಆಸ್ತಿಯಾಗಿ ಇರುತ್ತದೆ ಕಿಯಾಮತ್ ತನಕ.
ಹಾಂ ಸರ್. ಎಸ್. ರೈಟ್ ಸರ್. ಎಸ್,
ಅದನ್ನು ಯಾವ ರೀತಿಯಲ್ಲಿ ಕೂಡ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಎಂಬ ತೀರ್ಪು ಕೊಟ್ಟಿದ್ರು.
ಸಾಧ್ಯ ಇಲ್ಲ. ಎಸ್ ಎಸ್
ಆ ತೀರ್ಪಿನ ಅನುಸಾರ ನಾನು ಒಂದು 7,000 ಪುಟದ ಒಂದು ಇದು ರಿಪೋರ್ಟ್ ಅನ್ನು ಕೊಟ್ಟೆ.
ಸರ್. ರಿಪೋರ್ಟ್ ಹೌದು.
ಆ ರಿಪೋರ್ಟ್ ನಲ್ಲಿ ಸಾಧಾರಣ 2,30,000 ಬೆಲೆ ಬಾಳುವಂತ ಆಸ್ತಿಗಳ ಕಂಪ್ಲೀಟ್ ಕಥೆಗಳನ್ನು ಕೂಡ ಕೊಟ್ಟಿದ್ದೇನೆ, ಹೇಗೆ ಯಾರು ಎಂತ ಮಾಡಿದೆ ಅಂತೇಳಿ.
ಹ್ಮ್. ಎಸ್ ಎಸ್. ಹಾಂ, ನುಂಗಿದ್ದಾರೆ ಸರ್.
ಅದರ ನಾನು ಯಾವ ಆಸ್ತಿಗಳು ಕೊಟ್ಟಿದ್ದೇನೋ ಅದಕ್ಕೆ ಯಾವ ರೀತಿಯ CBI ಅವಶ್ಯಕತೆ ಇಲ್ಲ.
ಹ್ಮ್. ಎಸ್ ಎಸ್.
ಯಾಕೆಂದ್ರೆ ಅದೆಲ್ಲ ಡಾಕ್ಯುಮೆಂಟ್ ಎವಿಡೆನ್ಸ್ ಬೇಸ್ಡ್ ರಿಪೋರ್ಟ್ಗಳಾಗಿವೆ. ಅದು ತೆಗೆದ ತಕ್ಷಣ CBI ಅವರು ಡೈರೆಕ್ಟ್ ಹೋಗಿ ಅರೆಸ್ಟ್ ಮಾಡಿಬಿಡ್ತಾರೆ.
ಹಾಂ ಸರ್. ಹಾಂ ಸರ್.
ಆದ್ರೆ ನಾನು ಇಡೀ karnataka ರಾಜ್ಯದಲ್ಲಿ ಇರುವ 54,000 ಎಕರೆಗಳು ಅದು ವಕ್ಫ್ ಬೋರ್ಡಿದ್ದು, ಅದರಲ್ಲಿ ಸರ್ ನನ್ನ ಅಂದಾಜು ಪ್ರಕಾರ ಒಂದು 27,000ದಿಂದ 29,000 ಎಕರೆಗಳು ಅದು ಗಪಳವಾಗಿದೆ.
ಹಾಂ ಸರ್. ಎಸ್ ಎಸ್. ಹಾಂ ಸರ್.
ನನ್ನ ರಿಪೋರ್ಟ್ ಅಲ್ಲಿ ಒಂದು ಸಾಧಾರಣ ಒಂದು 17-18 ಸಾವಿರ ಎಕರೆಗಳು ಬಂದಿರಬಹುದು.
ಹಾಂ ಸರ್.
ಮತ್ತು ಒಂದು 20-25 ಸಾವಿರ ಎಕರೆ ಜಮೀನನ್ನ ದರ್ಗಾಗಳು ಮತ್ತು ಮಸೀದಿನವರು ವಕ್ಫ್ ಬೋರ್ಡಿಗೆ ಅದಾನೆ ವಕ್ಫ್ ಬೋರ್ಡಿಗೆ ರಿಜಿಸ್ಟರ್ ಮಾಡಿಲ್ಲ.
ಹಾಂ ಸರ್. ಹಾಂ ಸರ್.
ಯಾಕಂತ ಹೇಳಿದ್ರೆ ವಕ್ಫ್ ಬೋರ್ಡಿಗೆ ಕೊಟ್ರೆ ಅದು ಗಪಳ ಆಗುತ್ತೆ, ಅವ್ರು ಯಾವ ಬಾರಿ ತಿನ್ಬಿಡ್ತಾರೆ ಅಂತ ಹೇಳಿ.
ನಿಜ ಸರ್. ಓಕೆ
ಆದ್ರಿಂದ ಈಗ ರಿಪೋರ್ಟ್ ಬಂದದ್ರಲ್ಲಿ ನನ್ನ ರಿಪೋರ್ಟ್ ಪಬ್ಲಿಕ್ ಡೊಮೇನ್ಗೆ ಬಂದಿಲ್ಲ, ಪಬ್ಲಿಕ್ ಯಾರಿಗೂ ಸಿಕ್ಕೊಂತಿಲ್ಲ.
ಓಕೆ ಓಕೆ.
ಯಾಕೆ ಅಂತ ಹೇಳಿದ್ರೆ ಅದು ಅಸೆಂಬ್ಲಿಯಲ್ಲಿ ಮಂಡನೆ ಆಗ್ಬೇಕು, assembly ಮಂಡನೆ ನಂತರನೇ ಪಬ್ಲಿಕ್ ಸಿಗುವುದು.
ಹ್ಮ್. Yes yes
ಅದು ಅಲ್ಲಿ ತನಕ ಅಸೆಂಬ್ಲಿಯ ಮತ್ತು ಅಸೆಂಬ್ಲಿ ಆಸ್ತಿ ಆಗಿರುತ್ತದೆ.
yes
ಅದಕ್ಕೆ ನಾನು 8 ವರ್ಷಗಳ ದೀರ್ಘ ಹೋರಾಟ ನಡೆಸಿ ಎಲ್ಲಾ ಕಡೆ ಗೆದ್ದು, ಕೆಳಗಿಂದ ಹಿಡಿದು ಮೇಲ್ತನಕ ಗೆದ್ದು, ಹೈಕೋರ್ಟ್ ಅಲ್ಲಿ ಗೆದ್ದು, ಲಾಸ್ಟ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಗೆದ್ದ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಪು ಬಂತು, ತಕ್ಷಣ ಅನ್ವರ್ ಮಾಡಿ ರಿಪೋರ್ಟ್ ಮಂಡನೆ ಆಗ್ಬೇಕು ಮತ್ತು ಇಂಪ್ಲಿಮೆಂಟ್ ಆಗ್ಬೇಕಂತೇಳಿ.
yes yes. ನಿಜ ಸರ್. ಎಸ್ ಎಸ್.
ಆದ್ರೂ ಇವರು ಮಾಡಕ್ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂದ ನಂತರ ಸ್ವಲ್ಪ ಮಾಡ್ತಾರೆ, ಒಂದು ಅವಕಾಶ ಸಿಕ್ಕಲಿಲ್ಲ.
ಹಾಂ ಹಾಂ.
ಒಂದು ಲಾಕ್ ಡೌನ್ ಆಯ್ತು, ಅದರ ಮುಂಚೆ ಇದು ಫ್ಲಡ್ಸ್ ಬಂತು.
ಎಸ್ ಎಸ್ ಎಸ್.
ಅದಕ್ಕೆ ಲಾಸ್ಟ್ ಮೊನ್ನೆ ಬಹಳ ಒತ್ತಾಯ ಮಾಡಿ ಮೊನ್ನೆ ಮಂಡನೆ ಮಾಡಿದ್ರು.
ಹಾಂ ಸರ್.
ಈಗ ಮಂಡನೆ ಮಾಡಿದ ನಂತರ ಅದು ಯಾರ ಕೈಗೆ ಬೇಕಾದ್ರೆ ಸಿಗ್ತದೆ.
ರೈಟ್.
ಈಗ ತಾವು ಕೂಡ RTIಲಿ ಒಂದು RTIಲಿ 620 ರೂಪಾಯಿ ಇದ್ರೆ 310 ಪೇಜ್ ಉಂಟು ಇದರಲ್ಲಿ.
ಹಾಂ ಸರ್, ತಗೋತೀನಿ ಸರ್. ಹಾಂ ಹಾಂ.
ಅಂದ್ರೆ ಒಂದು ಪೇಜಿಗೆ 2 ರೂಪಾಯಿ ಲೆಕ್ಕ.
ಅಲ್ಲೇ. ಎಸ್ ಎಸ್.
RTIಲಿ ಅದು ದುಡ್ಡು ಕೊಟ್ಟು 620 ರೂಪಾಯಿ ಕಟ್ಟುತ್ತೀವಿ, ನಿಮ್ಗೆ ರಿಪೋರ್ಟ್ ಸಿಗ್ತದೆ.
ಹಾಂ, ತಗೋ. Okay sir.
ಅದರಲ್ಲಿ ಎಲ್ಲ ರಿಪೋರ್ಟ್ ಬಂದಿದೆ ಅಂತಿಲ್ಲ.
ಹಾಂ ಸರ್.
ಅದರ ನಂತರ ಏನಾಯ್ತು, ನನ್ನ ರಿಪೋರ್ಟಿನ ಆಧಾರದಲ್ಲಿ ನಮ್ಮ ಸರ್ಕಾರ 2013ರಲ್ಲಿ ಒಂದು 6 ವಿಧಾನಗಳು ತಂದ್ರು, ಅಂದ್ರೆ ಆಕ್ಟ್ ತಂದ್ರು.
ಎಸ್. ಹಾಂ ಸರ್. ಹಾ
ಆ ಆಕ್ಟ್ 2013 ಮೇ 10ರಂದು ಗೆಜೆಟ್ ನೋಟಿಫಿಕೇಶನ್ ಆಯ್ತು.
ಹಾ ಹಾ ಸರ್.
ಆ ಆಕ್ಟ್ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಕಾನೂನು ಆಯ್ತು.
ಹಾ ಸರ್.
ಅದರಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಯಾವ್ದಾದ್ರು ವಕ್ಫ್ ಆಸ್ತಿಗಳಿದ್ರೆ ಅದನ್ನ 2 ಟಾಸ್ಕ್ ಫೋರ್ಸ್ ಮಾಡಬೇಕು ಅಂತ ಮಾಡಿದ್ದಾರೆ.
ಹಾ ಸರ್. ಹಾ ಸರ್. ಹ್ಮ್ ಹ್ಮ್
ಒಂದು ರಾಜ್ಯದಲ್ಲಿ ಅದನ್ನು ಅಡಿಷನಲ್ ಚೀಫ್ ಸೆಕ್ರೆಟರಿ ಅದರ ಪ್ರೆಸಿಡೆಂಟ್ ಆಗಿರ್ತಾರೆ.
ಹಾ
ಅದ್ರ ಜೊತೆ ಬಹಳ ದೊಡ್ಡ ದೊಡ್ಡ ಆಫೀಸರ್ಸ್ಗಳು ಎಲ್ಲರೂ, ರೆವಿನ್ಯೂ ಡಿಪಾರ್ಟ್ಮೆಂಟ್, ಆ ಡಿಪಾರ್ಟ್ಮೆಂಟ್, ಈ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳು ಅದ್ರಲ್ಲಿ ಇರ್ತಾರೆ ಅವರು.
ಹ್ಮ್ ಹಾ
ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ DC ಒಂದು ಅಧ್ಯಕ್ಷ ಆಗಿರ್ತಾರೆ ಆ ಟಾಸ್ಕ್ ಫೋರ್ಸ್ಗೆ.
ಹ್ಮ್ ಎಸ್ ಎಸ್
ಅವರ ಅಡಿಯಲ್ಲಿ ಅವ್ರ ಜೊತೆ SP, magistrate, ಅಲ್ಲಿದು revenue officers, AC, D ಎಲ್ಲರೂ ಇರ್ತಾರೆ ಅವರು.
S ಇರ್ತಾರೆ ನಿಜ
ಇವರಿಗೆ ಒಂದು ಕಡ್ಡಾಯವಾದ ಒಂದು ರೂಲ್ ಮಾಡಿದ್ದಾರೆ.
ಸರ್.
ಅಂದ್ರೆ Anwar Manippady commission chairman report ಯಾವುದೆಲ್ಲ ಬಂತು ಅದ್ರಲ್ಲಿ ಬರದ ಕೆಲವು ಪ್ರಾಪರ್ಟಿ ಕೂಡ ಇವೆ.
S ರೈಟ್. ಹಾ ಸರ್.
ಅದು ಎಲ್ಲಿಯಾದ್ರೂ ಜನಗಳು ಬಂದು ನಿಮ್ಗೆ ತೋರಿಸಿದ್ರೆ ಅದು ವಕ್ಫ್ ಪ್ರಾಪರ್ಟಿ, ಅದು ಸರ್ವೆ ಆಗಿದೆ, ಅದು ಗಜೆಟ್ ನೋಟಿಫಿಕೇಶನ್ ಆಗಿದೆ, ಅದು ನಿಮ್ಮ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತದೆ ಅದನ್ನು ವಾಪಸ್ ಪಡೆದುಕೊಡ್ಲಿಕ್ಕೆ.
ಹಾ ಹ್ಮ್ ಹಾ ಹಾ ಎಸ್
ಆದ್ದರಿಂದ ಇನ್ನು ಮುಂದೆ ಯಾವ್ದಾದ್ರು ವಕ್ಫ್ ಆಸ್ತಿಗಳು ಗಪ್ಪಳವಾಗಿದ್ರೆ ಅದನ್ನ ನಾವು ಕೋರ್ಟಿಗೆ ಹೋಗಿ ಕೇಸ್ ಮಾಡುವಂತಿಲ್ಲ.
ಹ್ಮ್ ಹ್ಮ್ ಹಾ
ಅದನ್ನ ನಾವ್ ಏನ್ ಮಾಡ್ಬೇಕಂದ್ರೆ ಅಲ್ಲಿಂದ DCಗೆ ಹೋಗಿ ಹೇಳ್ಬೇಕು.
ಹಾ ಹ್ಮ್
ಆಮೇಲೆ ಅವ್ರಿಗೆ ಹೇಳ್ಬೇಕು 1998ರ ಸುಪ್ರೀಂ ಕೋರ್ಟ್ ತೀರ್ಪು, ಅದರ ಜೊತೆ 2013 ಮೇ ತಿಂಗಳ 10ನೇ 3 ತಿಂಗಳ 10ನೇ ತಾರೀಕಿನಂದು ಗೆಜೆಟ್ ನೋಟಿಫಿಕೇಶನ್ ಆದ ನಮ್ಮ ರಾಜ್ಯದ ಕಾನೂನುಗಳು ಹೇಳ್ತೇವೆ, ನೀವು ಮಾಡಿಕೊಡ್ಬೇಕು ಅಂತೇಳಿ.
ರೈಟ್. ಹ್ಮ್ yes
ನಿಮಗೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಹಾಗೆ ರೈಟಿಗೆ ಕೊಡಿ ಅಂತ ಹೇಳಿ ಅಷ್ಟೇ ಮಾಡ್ಬೇಕಾದ್ರು ನಾವು.
yes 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 yes.
ಅದನ್ನ ಆ ರಿಪೋರ್ಟ್ ಮತ್ತೊಂದು 10-15 ಸಾವಿರಗಳು ಅಲ್ಲಿ ಅಲ್ಲ 12,000 ಎಕರೆಗಳು ಅಲ್ಲಿ ಗಬಳವಾಗಿರ್ಬೋದು.
ಹ್ಮ್
ನಾನು 7 ತಿಂಗಳಲ್ಲಿ ಮಾಡಿದ ರಿಪೋರ್ಟ್ ಅಲ್ಲಿ ಸಾಧಾರಣ ಒಂದು 18,000 ಎಕರೆ ಕವರ್ ಮಾಡಿದ್ದೇನೆ.
ನಿಜ. ಓಕೆ
ಮತ್ತು ಅದರಲ್ಲಿ ಬಹಳ ದೊಡ್ಡ ಸಜೆಷನ್ ಕೂಡ ಮಾಡಿದ್ದೇನೆ, ಇದಕ್ಕೆ CBI enquiry ಆಗಬೇಕು ಅಂತೇಳಿ.
ಓಕೆ. ಎಸ್.
ಆದ್ರೆ ಜಸ್ಟ್ ಲೈಕ್ ರೋತೆ ಹುವೆ ಬಚ್ಚೆ ಕೋ ಮಾ ದೂದ್ ಪಿಲಾತಾ ಹೈ, ಅಳುವ ಮಗುವಿಗೆ ತಾಯಿ ಹಾಲು ಉಣಿಸುತ್ತದೆ.
ಹ್ಮ್ ಎಸ್. ಹಾಲು. ಹ್ಮ್ ಹಾ
ಆದ್ರಿಂದ ನಮ್ಮ ಮುಸಲ್ಮಾನರು ಈ ನಮ್ಮ ವಕ್ಫ್ ಆಸ್ತಿಗಳಲ್ಲಿ 3 ಕಡೆ ಮೆಡಿಕಲ್ ಕಾಲೇಜುಗಳಿವೆ, 16 ಇಂಜಿನಿಯರಿಂಗ್ ಕಾಲೇಜುಗಳಿವೆ.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ ಇದೆಲ್ಲ ವಾಪಸ್ ವಕ್ಫ್ ಬೋರ್ಡಿಗೆ ಬರಬೇಕಾಗುತ್ತೆ, ವಕ್ಫ್ ಬರಬೇಕಾಗುತ್ತೆ.
ಎಸ್. ರೈಟ್
ಮತ್ತು ಅದರಲ್ಲಿ ಮತ್ತು ಅದು ಬಂದ್ರೆ ನಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ಮೆಡಿಕಲ್ ಆಗಲಿ ಇಂಜಿನಿಯರ್ ಸಿಗುತ್ತೆ.
ರೈಟ್. ಶಿಕ್ಷಣ ಸಿಗುತ್ತೆ. ಎಸ್ ಎಸ್ ಎಸ್.
ಅದು ನಾವು ಪಡ್ಕೊಳ್ಳೇಬೇಕು, ಅದು ನಮ್ಮ ಹಕ್ಕು.
ನಮ್ಮ ಹಕ್ಕು. ರೈಟ್
ಅದರ ಜೊತೆ ಬಹಳಷ್ಟು ವಕ್ಫ್ ಪ್ರಾಪರ್ಟಿ ಸಂಕೀರ್ಣಗಳಿವೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿವೆ, ತಿಂಗಳಿಗೆ 300 ಕೋಟಿ ಎಲ್ಲ ಸಿಗೋ ಬಾಡಿ ಸಿಗುವಂತ ಸಂಕೀರ್ಣಗಳಿವೆ.
ರೈಟ್. ಎಸ್ Yes. Yes.
ಇವೆಲ್ಲ ಒಂದು 35, 40, 45 ಫ್ಯಾಮಿಲಿ ಅವರು ಹಿಡಿದಿಟ್ಟುಕೊಂಡಿದ್ದಾರೆ ಅಧಿಕಾರದಲ್ಲಿದ್ದವರು.
Yes. Yes.
ಇದರಿಂದ ಅವರಿಗೆ ವಾಪಸ್ ತಗೊಳ್ಬೇಕಾದ್ರೆ ನಮ್ಮವರು ಎದ್ದೇಳ್ಬೇಕು, ನಮ್ಮವರು ಅಳ್ಬೇಕು, ನಮ್ಮವರು ಡಿಮಾಂಡ್ ಮಾಡ್ಬೇಕು, ಹಮಾರ ವಕ್ಫ್ ಪ್ರಾಪರ್ಟಿ ಹಮಾರ ವಾಪಸ್ ಕರ್ದೋ ಮಾಡಿದ್ರೆ ಬಂದು ವಾಪಸ್ ಬರುತ್ತೆ.
ಹೋರಾಟ ಮಾಡಬೇಕು. Yes. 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 Yes.
ವಾಪಸ್ ಬಂದ್ರೆ हर मुसलमान के सर के ऊपर एक छत रहता है, हर पढ़ने वाला बच्चा बच्ची को उचित एजुकेशन मिलेगा और कोई भी मुसलमान बिना दवा बिना अस्पताल में नहीं मरेगा।
Yes, 100%. Right sir. Right sir. Yes. Yes, 100%.
ये मेरा, इसलिए हम लोग सब मिलके एकता होके हम वो वापस लेना है।
Yes. Yes.
वो किसी को भी रुकने को नहीं होता है, क्योंकि सुप्रीम कोर्ट का ऑर्डर भी है।
100%. Yes. Yes.
और कुछ क्या बोलना चाहता?
ಹಾ ಹಾ, ನೋಡಿ ಸರ್, ಇದರಲ್ಲಿ ಶಾಸಕರು, ಮಾಜಿ ಮಂತ್ರಿಗಳು ಸಹಿತ ಈ ಪ್ರಮುಖವಾದ ಆಸ್ತಿಗಳನ್ನ ಕಬಳಿಸಿದ್ದಾರೆ. ಅದ್ರ ಬಗ್ಗೆನೂ ಸಹಿತ ನಿಮ್ಮ ವರದಿಯಲ್ಲಿ ಪ್ರಸ್ತಾಪಿದೆ.
ನಾನು ಹೇಳ್ತೀನಿ, ಹೆಸರು ಹೇಳ್ತೇನೆ, ಹೆಸರು ಬೇಕಾ? ಹೆಸರು ಹೇಳ್ತೇನೆ ನೋಡಿ ಸ್ವಾಮಿ.
ನನಗೆಲ್ಲ ಗೊತ್ತಿದೆ. ಹಾ ಹಾ.
ಕಮರುಲ್ ಇಸ್ಲಾಂ ಅವರಿದ್ದಾರೆ, ಖರ್ಗೆ ರಿಪೋರ್ಟ್ ಅಲ್ಲಿ ಕಮರುಲ್ ಇಸ್ಲಾಂ ಅವರಿದ್ದಾರೆ, Jafar Sharif ಇದ್ದಾರೆ, CB Ibrahim ಇದ್ದಾರೆ, NA Haris ಇದ್ದಾರೆ, Kharge ಅವರಿದ್ದಾರೆ, ಧರಮ್ Singh ಇದ್ದಾರೆ, ಆಮೇಲೆ ಸೂರ್ಯವಂಶಿ ಇದ್ದಾರೆ, ಆಮೇಲೆ ಎಲ್ಲ ಕಾಂಗ್ರೆಸ್ ಬಹಳಷ್ಟು.
Yes. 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 Right. Right. Yes.
ನೀವು ಹೇಳ್ಬೋದು ಯಾಕೆ ಖಾಲಿ ಕೇವಲ ಕಾಂಗ್ರೆಸ್ ಮತ್ತು JDS ಅವ್ರ ಹೆಸರಾಗಿದೆ ಅಂತ ಹೇಳಿ.
ಜನ. ಎಸ್.
ಒಂದು ಮಾತು ಹೇಳ್ತೇನೆ ನಾನು, ನಮ್ಮ BJP ಅವರು ಯಾಕೆ ಇಲ್ಲ ಅಂತ ನಾನು ಊಹನೆ ಮಾಡುದು.
ಎಸ್. ಎಸ್.
ಯಾಕೆಂತ ಹೇಳಿದ್ರೆ ಇದು ಎಲ್ಲ ನಮ್ಮ BJP ಇರ್ಬೇಕಾದ್ರೆ ಅವ್ರ ಆಡಳಿತಕ್ಕೆ ಬರ್ಬೇಕಾಗಿತ್ತು.
ಹ್ಮ್ ಹ್ಮ್. ಹಾ ಸರ್.
ಇಲ್ಲಿ ತನಕ ಆ ಗಪ್ಪಳ ಮಾಡೋ ಸಂದರ್ಭದಲ್ಲೆಲ್ಲ ಆಡಳಿತದಲ್ಲಿ ಇದ್ದವರು ಕಾಂಗ್ರೆಸ್ ಮತ್ತು JDS.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಅವರಲ್ಲೇ ಆ ಜನ ಇರುವುದರಿಂದ ನಮ್ಮವರಿಗೆ ಚಾನ್ಸಸ್ ಸಿಕ್ಲಿಲ್ಲ BJPಗೆ ಅಂತ ಹೇಳ್ಬೋದು.
ಹ್ಮ್
ಆದ್ರಿಂದ BJP ಯಾರು ಅದ್ರಲ್ಲಿ ಇಲ್ಲ, ಅವರಿಗೆ ಅವಕಾಶ ಸಿಕ್ಲಿಲ್ಲ ಅದು ಮಾಡ್ಲಿಕ್ಕೆ.
ಹ್ಮ್. ಸಿಕ್ಕಿಲ್ಲ. ಎಸ್.
ಆದುದರಿಂದ ಖಂಡಿತವಾಗಿ ಹೇಳಬಲ್ಲೆ, BJP ಇದರಲ್ಲಿ ಯಾರು ಇಲ್ಲ.
ಯಾರಿಲ್ಲ. ಮತ್ತೊಂದು ಪ್ರಶ್ನೆ ಸರ್, ಈಗ ಗದಗ ಜಿಲ್ಲೆಯದು ಲಕ್ಷ್ಮೇಶ್ವರ್ ಪ್ರಕರಣನೂ ನಿಮ್ಮ ಹತ್ರ ಬಂದಿದೆ ಅಂತೆ.
ನನಗೆ ನೆನಪು ಬರುವುದಿಲ್ಲ ಸೈಯದ್ ಸಾಹೇಬ್ರೆ.
ಅವರು ಮುಖತಃ ಬಂದು ನಿಮಗೆ ಪೆಟಿಷನ್ ಕೊಟ್ಟಿದಾರಂತೆ, ನಮ್ಮ ಹೋರಾಟಕ್ಕೆ ಒಂದ್ ಸ್ವಲ್ಪ ಬೆಂಬಲ ಕೊಡಿ.
ಯಾವಾಗ
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ್ ಅಲಿ ಆದಿಲ್ ಶಾ ಕಟ್ಟಿದಂತ ಬೃಹತ್ ಆಸ್ತಿ ಇದೆ, ಅದನ್ನೆಲ್ಲ ಯಾರ್ಯಾರೋ ತಿಂತಾ ಇದ್ದಾರೆ, ದೊಡ್ಡ ದೊಡ್ಡ ಬಾವಿಯ ಉಳ್ಳವರು.
ಸ್ವಾಮಿ, ಅದು ಈಗಲೂ ಹೇಳ್ತೇನೆ ನಾನು, ಅದರ ಆಸ್ತಿಯ ವಿಸ್ತೀರ್ಣ, ಅದರ ಗಜೆಟ್ ನೋಟಿಫಿಕೇಶನ್ ಇದ್ರೆ, ಆಮೇಲೆ ಸರ್ವೆ ರಿಪೋರ್ಟ್ ನಂಬರು, ಅದು ಅಷ್ಟು ಕಳಿಸಿಕೊಡಿ.
ಹ್ಮ್ ಹ್ಮ್ ಹ್ಮ್. Yes. Yes.
ಅದು ಯಾರು ಹಿಡ್ಕೊಂಡು ಬನ್ನಿ.
Yes.
ಖಂಡಿತವಾಗಿ ಅದರ ವಿಚಾರದಲ್ಲಿ ಹೋರಾಟ ಮಾಡೋಣ. ಎಷ್ಟು ಬಂದು ನನಗೆ ಅಷ್ಟು ನಾನು ಸಂತೋಷ ಆಗ್ತದೆ. ಯಾಕೆಂದ್ರೆ ಹೇಳಿದ್ರೆ ಇದು ಹಾಗಿದ್ದು ಮತ್ತಷ್ಟು ಕೇಸ್ಗಳು ಬಂದ್ರೆ ನಮ್ಮ ಸರ್ಕಾರ CBI ಕೊಡಬೇಕು, CBI ಕೊಡ್ಬೇಕು, CBI ಕೊಡ್ಬೇಕು.
Yes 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 CBI ಕೊಡಬೇಕು. ಎಸ್, 100%.
ಮತ್ತು ಈ ವಕ್ಫ್ ಬೋರ್ಡ್ ಅನ್ನ ಬರ್ಖಾಸ್ತು ಮಾಡ್ಬೇಕು, ಒಂದು ವರ್ಷಕ್ಕೆ ಅದು ಬರ್ಖಾಸ್ತು ಮಾಡ್ಬೇಕಾಗುತ್ತೆ.
ಹಾಂ, yes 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 sir, ಬಹಳ ತುಂಬಾ ಜಾಣ್ರು ನೀವು. ನಾನು ಬೆಳಿಗ್ಗೆನೆ ಇದ್ರ ಬಗ್ಗೆ ಎಲ್ಲ ಸ್ಟೋರಿ ತಯಾರು ಮಾಡಿದ್ದೀನಿ. ಈ ವಕ್ಫ್ ಬೋರ್ಡ್ ಅನ್ನ ರದ್ದುಗೊಳಿಸಬೇಕು, ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ಬೇಕು, CBI enquiry ಆಗಿ ತಪ್ಪಿತಸ್ಥರಿಗೆ ಪ್ರಮುಖ ಶಿಕ್ಷೆ ಕೊಡಬೇಕು, ಆ ಆಸ್ತಿ
ಖಂಡಿತವಾಗಿ ಬರೀರಿ, ಜಾಸ್ತಿ ಬರೀರಿ, ಜಾಸ್ತಿ ಬರೀರಿ.
ಎಸ್ ಎಸ್, ಆಸ್ತಿ ಪಾಸ್ತಿ ಎಲ್ಲ ಸರ್ಕಾರಕ್ಕೆ ಒಪ್ಪಿಸಬೇಕು, ಜಪ್ತು ಮಾಡಬೇಕು, ರಿಸೀವರ್ ನೇಮಿಸಬೇಕು, ಅಡ್ಮಿನಿಸ್ಟ್ರೇಟರ್ ನೇಮಿಸಬೇಕು.
ಎಸ್, ಹೌದು, ಕರೆಕ್ಟ್. ಅದು ಒಳ್ಳೆ ಸತ್ಯವಂತ ಅಡ್ಮಿನಿಸ್ಟ್ರೇಟರ್ ಖಂಡಿತ ಸಿಗ್ತಾ ಇರುತ್ತೆ ಅವರು.
ಎಸ್ ಎಸ್, ಈ ಸುದ್ದಿ ನಾನು ನಾಳೆ ಮಾಡ್ತಾ ಇದ್ದೀನಿ ಸರ್, ಅದಕ್ಕೋಸ್ಕರ ನಿಮ್ದೊಂದು ಹೇಳಿಕೆ ಪಡ್ಕೊಂಡೆ ಅಷ್ಟೇ.
ಆಯ್ತು ಸರ್, ಆಯ್ತು ಸರ್.
ನಮ್ಮ No.1 channel ಜೊತೆ ಮಾತಾಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಸರ್ ನಿಮ್ಗೆ.
ನಾನು ಬಹಳ ಸಂತುಷ್ಟನಾಗಿದ್ದೇನೆ.
Okay sir, okay, thank you sir, thank you sir.
Okay okay.
ನಮಸ್ಕಾರ ಸರ್, ನಮಸ್ಕಾರ.